ಉತ್ತಮವಾದ ಹೊಡೆತ, ಆದರೆ ಬೌಲರ್ನಿಂದ ಉತ್ತಮವಾದ ಫೀಲ್ಡಿಂಗ್. ತಂಡಕ್ಕೆ ಯಾವುದೇ ರನ್ ಸೇರ್ಪಡೆ ಇಲ್ಲ. ಈ ಓವರ್ನಲ್ಲಿ ಕೇವಲ ಎರಡು ರನ್ನುಗಳು ಮಾತ್ರ ಬಂದಿವೆ. ಒಂದು ಉತ್ತಮವಾದ ಬೌಲಿಂಗ್ ನಿರ್ವಹಣೆ ಅಂತ ಹೇಳ್ಬೋದು ಕೋಆಪರೇಟಿವ್ ತಂಡದಿಂದ. ಉತ್ತಮವಾದ ಒಂದು ಹೊಡೆತ ಯಶವಂತ್ ಅವರಿಂದ ಕ್ಯಾಚ್ ಆಗುವ ಸಾಧ್ಯತೆ. ಕ್ಯಾಚ್. ಈ ಮೂಲಕ ಯಶವಂತ್ ಅವರ ಆಟ ಆಟ ಅಂತ್ಯ. ಅವರ ಸ್ಥಾನವನ್ನು ತುಂಬಲು ಆಟಗಾರ ಇದು ಪ್ರೆಸ್ ತಂಡ ಜಯಗಳಿಸಲು ಇನ್ನು ಮೂವತ್ತೇಳು ರನ್ನುಗಳ ಅವಶ್ಯಕತೆ ಇದೆ. ಇನ್ನು ಉತ್ತಮವಾದ ಬ್ಯಾಟಿಂಗ್ ನಿರ್ವಹಣೆಯನ್ನು ತೋರಿಸಬೇಕಾಗಿದೆ ಜಯಶಾಲಿಯಾಗಲು. ಮತ್ತೊಮ್ಮೆ ರವಿ ಉತ್ತಮವಾದ ಬಾಲಿಂಗ್ ನಿರ್ವಹಣೆ. ಉತ್ತಮವಾದ ಹೊಡೆತ ಮಂಜು ಅವರಿಂದ ನಾಲ್ಕು ರನ್ನುಗಳ ಸಾಧ್ಯತೆ. ನಾಲ್ಕು ರನ್ನುಗಳು ತಂಡಕ್ಕೆ ನಾಲ್ಕು ರನ್ನುಗಳ ಸೇರ್ಪಡೆ. ತಂಡದ ಮೊತ್ತ ಮೂವತ್ತ ಆರು. ನಾಲ್ಕು ಓವರ್ಗಳ ಮುಕ್ತಾಯಕ್ಕೆ ಮೂರು ಓವರ್ಗಳಲ್ಲಿ ಮೂವತ್ಮೂರು ರನ್ನುಗಳ ಅವಶ್ಯಕತೆ. ಸರಾಸರಿ ಹನ್ನೊಂದರಂತೆ ರನ್ ಗಳಿಕೆ ಆಗಬೇಕಿದೆ ತಂಡ ಜಯಶಾಲಿಯಾಗಲು. ಹದಿನೆಂಟು ಎಸೆತಗಳಲ್ಲಿ ಮೂವತ್ತ ಮೂರು ರನ್ನುಗಳ ಅವಶ್ಯಕತೆ. ಒಂದು ಹಚ್ಚ ಹಸುರಿನ ಮೈದಾನದಲ್ಲಿ ಈ ಒಂದು ಸೌಹಾರ್ದ ಟೂರ್ನಮೆಂಟಿನ ಅಂತಿಮ ಪಂದ್ಯಾವಳಿ ನಡೀತಾ ಇದೆ. ಈಗಾಗಲೇ ಪ್ರಥಮ ಪ್ರಥಮ ಇನ್ನಿಂಗ್ಸ್ ಮುಗಿದಿದ್ದು ಅರವತ್ತ ಒಂಬತ್ತು ರನ್ನುಗಳ ಟಾರ್ಗೆಟ್ ನೀಡಿರುವಂತಹ ಕೋಆಪರೇಟಿವ್ ತಂಡ ಇನ್ನು ಹದಿನೆಂಟು ಎಸೆತಗಳಲ್ಲಿ ಮೂವತ್ತ ಮೂರು ರನ್ನುಗಳ ಅವಶ್ಯಕತೆ ಇದೆ ಪ್ರೆಸ್ ತಂಡಕ್ಕೆ. ಐದನೇ ಓವರ್ ಅನ್ನು ಎಸೆಯಲು ಯಾರು ಬರ್ತಾರಂತ ಕಾದು ನೋಡಬೇಕು. Bowler name Keshav. Keshav Keshav ಅವರು ತಮ್ಮ ಎರಡನೇ ಓವರ್ ಹಾಗೂ ತಂಡದಿಂದ ಐದನೇ ಓವರ್ನ ಎಸೆಯಲು.
ಉತ್ತಮವಾದ ಒಂದು ಎಸೆತ, ಯಾವುದೇ ಬ್ಯಾಟಿಗೆ ಬಾಲಿಗೆ ಸಂಪರ್ಕವಿಲ್ಲ, ಆದರೆ ಬಾಯಿ ಮೂಲಕ ತಂಡಕ್ಕೆ ಒಂದು ರನ್ನಿನ ಸೇರ್ಪಡೆ. ತಂಡದ ಮೊತ್ತ ಮೂವತ್ತ ಏಳು. ಮತ್ತೊಮ್ಮೆ ಕೇಶವ್ ಟು ವಸಂತ್. ವಸಂತ್ ಅವರು ಉತ್ತಮವಾದ ಬಾಲಿಂಗ್ ನಿರ್ವಹಣೆ ತೋರಿಸ್ತಾ ಇದ್ದಾರೆ. ಕೇಶವ್ ಅವರಿಗೆ ಉತ್ತಮವಾದ ಹೊಡೆತ. ಕೇಶವ್ ಅವರಿಂದ ಆರು ರನ್ನುಗಳು. ಉತ್ತಮವಾದ ಭರ್ಜರಿ ಹೊಡೆತ, ಆರು ರನ್ನುಗಳು. ಕೇಶವ್ ಅವರ ಮೊದಲ ಎಸೆತದಲ್ಲೇ ಆರು ರನ್ನುಗಳು. ನಲವತ್ತ ಮೂರು ತಂಡದ ಮೊತ್ತ ನಲವತ್ತ ಮೂರು. ಇನ್ನು ಇಪ್ಪತ್ತ ಆರು ರನ್ನುಗಳ ಅವಶ್ಯಕತೆ ಇದೆ. ಇನ್ನುಳಿದ ಹದಿನಾರು ಎಸೆತಗಳಲ್ಲಿ ಇಪ್ಪತ್ತಾರು ರನ್ನುಗಳ ಅವಶ್ಯಕತೆ ಇದೆ. ಉತ್ತಮವಾದ ಹೊಡೆತ ಆಸೆನತ್ತ ಅಲ್ಲಿನ ಕ್ಷೇತ್ರ ರಕ್ಷಕನಿಂದ ಉತ್ತಮವಾದ ಕ್ಷೇತ್ರ ರಕ್ಷಣೆ. ತಂಡಕ್ಕೆ ಒಂದು ರನ್ನಿನ ಸೇರ್ಪಡೆ. ತಂಡದ ಮೊತ್ತ ನಲವತ್ತ ನಾಲ್ಕು, ಡಬಲ್ ಫೋರ್. ಇನ್ನು ಹದಿನೈದು ಎಸೆತಗಳಲ್ಲಿ ಇಪ್ಪತ್ತ ಐದು ರನ್ನುಗಳ ಅವಶ್ಯಕತೆ. ವೈ ಒಂದು ಅತಿರಿಕ್ತ ರನ್ನ ಸೇರ್ಪಡೆ. ತಂಡದ ಮೊತ್ತ ನಲವತ್ತ ಐದು. ಮತ್ತೊಮ್ಮೆ ಆಫ್ಸೈಡ್ ತಳ್ಳಿದ್ದಾರೆ. ತಂಡಕ್ಕೆ ಮತ್ತೊಂದು ರನ್ನಿನ ಸೇರ್ಪಡೆ. ನಲವತ್ತ ಆರು. ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ನಡೀತಾ ಇದೆ ಫ್ರೆಶ್ ತಂಡದವರಿಂದ. ಅದೇ ರೀತಿ ಉತ್ತಮವಾದ ಫೀಲ್ಡಿಂಗ್ ಸಹ ಕೋಆಪರೇಟ್ ತಂಡದವರು ನಡೆಸ್ತಾ ಇದ್ದಾರೆ. ಮತ್ತೊಮ್ಮೆ ಒಂದ್ ಬೌನ್ಸರ್ ಅಂತ ಸೂಚನೆ ನೀಡಿದ್ದಾರೆ ಅಂಪೈರ್. ಮತ್ತೊಮ್ಮೆ ಕೇಶವ್. ಉತ್ತಮವಾದ ಹೊಡೆತ, ಆರು ರನ್ನುಗಳಾಗುವ ಸಾಧ್ಯತೆ. ಆರು ರನ್ನುಗಳು. ಉತ್ತಮವಾದ ಹೊಡೆತ ರಘು ಅವರಿಂದ. ಈ ಮೂಲಕ ಐದು ಓವರ್ಗಳ ಮುಕ್ತಾಯಕ್ಕೆ ತಂಡದ ಮೊತ್ತ.